ಗಂಗಾಧರನ ಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಮಾರೇಗೌಡ ಅವಿರೋಧ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗಂಗಾಧರ ಪಾಳ್ಯದಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಮಾರೇಗೌಡರು, ಉಪಾಧ್ಯಕ್ಷರಾಗಿ ಮುನಿರಾಜು ಅವರನ್ನ 12 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಕೆ ಮಾರೇಗೌಡ, ನಮ್ಮ ಗ್ರಾಮದಲ್ಲಿ ಚುನಾವಣೆ ಬೇಡ ಎಂದು ತೀರ್ಮಾನ ಮಾಡಿಕೊಂಡು ಹಿರಿಯರು ಮತ್ತು 13 ಜನ ನಿರ್ದೇಶಕರನ್ನ ವಿಶ್ವಾಸದಲ್ಲಿ ತೆಗೆದುಕೊಂಡು ಇವತ್ತಿನ ದಿನ ಅಧ್ಯಕ್ಷರಾಗಿ ಮಾರೇಗೌಡ ಅವರನ್ನ ಅವಿರೋಧವಾಗಿ ನಾವು ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ 13 ಜನ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಕಾರ್ಯ ಮಾಡುತ್ತಾರೆಂದು ನಮಗೆ ಭರವಸೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಹೇಳಿ, ಇವತ್ತಿನ ಎಲೆಕ್ಷನ್.
ಈ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾವು ಚುನಾವಣೆ ಅನ್ನೋ ಒಂದು ಡೇಟ್ ಫಿಕ್ಸ್ ಮಾಡಿ ಚುನಾವಣೆ ಬಂತು. 5 ವರ್ಷದ ಚುನಾವಣೆಗೆ ಚುನಾವಣೆ ಮಾಡೋದು ಬೇಡ ಅಂತ ಎಲ್ಲರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಎಲ್ಲ ಗ್ರಾಮದಲ್ಲಿ ಕೂತು ಮಾತಾಡಿ, ಚರ್ಚೆ ಮಾಡಿ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ ಡೈರೆಕ್ಟ್ರುಗಳನ್ನ. ಆಮೇಲೆ ಅಧ್ಯಕ್ಷರನ್ನ ಚುನಾವಣೆ ಮಾಡಬೇಕು ಅಂತ ಬಂದಾಗಲೂ ಅಧ್ಯಕ್ಷರನ್ನ ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅನ್ನೋ ಗ್ರಾಮದಲ್ಲಿ ಒಳ್ಳೆ ರೀತಿ ಒಳಗೆ ಎಲ್ಲರೂ ಸ್ಪಂದಿಸ್ಕೊಂಡು ಹೋಗಿ ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋ ಒಂದು ಇಚ್ಛೆಯಿಂದ ಚುನಾವಣೆ ತಪ್ಪಿಸಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿ ಮಾರೇಗೌಡರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ. ಹಾಗೆ ನಮ್ಮ ಮುನ್ರಾಜು ಅವ್ರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿ, ಹಿಂದೆ ನಾವು ಅಧ್ಯಕ್ಷರಾಗಿದ್ವಿ, ನಮ್ಮ ಮೈಮಣ್ಣರು ಉಪಾಧ್ಯಕ್ಷರಾಗಿದ್ದರು. ನಾವೆಲ್ಲರೂ ಏನೀಗ ಇದ್ದೀವಿ ಡೈರೆಕ್ಟರ್ಗಳು, ಸುನೀತಾ ಅವರು, ನಮ್ಮ ರಾಮಣ್ಣವರು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗಂಗಾಧರನ ಪಾಳ್ಯ ಹಾಲು ಉತ್ಪಾದಕ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಮಾರೇಗೌಡರು, 12 ಜನ ನಿರ್ದೇಶಕರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ನಾನು ಉಳಿಸಿಕೊಳ್ಳುತ್ತೇನೆ. ಅವಿರೋಧವಾಗಿ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ ಎಲ್ಲಾ ನಿರ್ದೇಶಕರಿಗೆ ಧನ್ಯವಾದಗಳನ್ನ ಹೇಳುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಉಪಾಧ್ಯಕ್ಷರು, ನಮ್ಮ ಡೈರೆಕ್ಟರ್ಗಳು.
ಒಂದು ನಿಮಿಷ ಹೇಳ್ತಾರೆ, ಹೇಳಿ ಸರ್.
ನಮ್ಮ ಸಂಘದ ಉಪಾಧ್ಯಕ್ಷರು, ಡೈರೆಕ್ಟರ್ಗಳು ಎಲ್ಲ ಸೇರಿ ನಮ್ಮನ್ನ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದನ್ನು ಅವರು ಕೊಟ್ಟಿರೋಂಥ ಇದನ್ನು ನಾವು ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಹೇಗೆ ಅನಿಸ್ತಾ ಇದೆ? ಎಲ್ಲರೂ ನಿಮ್ಮನ್ನ ಅವಿರೋಧವಾಗಿ ಅಧ್ಯಕ್ಷ ಮಾಡೋದು ಹೇಗೆ ಅನಿಸ್ತಾ ಇದೆ ತಮಗೆ?
ನಮಗೆ ಭಾರಿ ಸಂತೋಷ ಆಗ್ತದೆ. ಭಾರಿ ಪ್ರೀತಿಯಿಂದ ಎಲ್ಲ ಮಾಡವ್ರೆ. ಅದನ್ನು ನಾವು ನಡ್ಸ್ಕೊಂಡು ಹೋಗ್ಬೇಕು, ನಡ್ಸ್ಕೊಂಡು ಹೋಗ್ತೀವಿ.
ನೂತನ ಅಧ್ಯಕ್ಷರಾದ ಮಾರೇಗೌಡ ಮತ್ತು ಉಪಾಧ್ಯಕ್ಷರಾದ ಮುನಿರಾಜುರವರಿಗೆ ಅವರ ಅಭಿಮಾನಿಗಳು ಹಾರ ತುರಾಯಿ ಹಾಕಿ, ಸಿಹಿ ಹಂಚಿ, ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗಂಗಾಧರನ ಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಮಾರೇಗೌಡರು, ಉಪಾಧ್ಯಕ್ಷರಾದ ಮುನಿರಾಜು, 12 ಜನ ನಿರ್ದೇಶಕರು ಮತ್ತು ಮುಖಂಡರಾದ ಶಿವಕುಮಾರ್, ನಾರಾಯಣಸ್ವಾಮಿ, ರಂಗಸ್ವಾಮಿ, ಪುಟ್ಟಾಂಜನೇಯ, ಸಿದ್ದಗಂಗಯ್ಯ, ಹನುಮಂತರಾಯಪ್ಪ ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.